ಪೌರ ಕಾರ್ಮಿಕರಿಗೆ ಶಾಸಕ ಕಡೆಯಿಂದ ನಮನಗಳ ಸಲ್ಲಿಸುತ್ತ ಈ ಒಂದು ಕಾರ್ಯಕ್ರಮ ನನಗೆ ಎರಡನೇ ಕಾರ್ಯಕ್ರಮ ಶಾಸಕರಾಗಿ ಇದು ಎರಡನೇ ಕಾರ್ಯಕ್ರಮ ಲಾಸ್ಟ್ ಕೂಡ ಬಂದಿದೆ ಇದೆ ಸ್ಟೇಜ್ ಮೇಲೆ ನಾನು ಸಾಕಷ್ಟು ವಿಚಾರಗಳನ್ನ ವ್ಯಕ್ತಪಡಿಸ್ಬೇಕು ಅಂದಾಗ ಇವತ್ತು ನಿಮ್ಮ ಪೌರ ಕಾರ್ಮಿಕರಿಗೆ ಒಂದು ನಮನ ನಿಮಗೆ ಒಂದು ಗೌರವ ಕೊಡ್ತಕ್ಕಂಥ ದಿನ ಇತ್ತು ವರ್ಷ ಪೂರ್ತಿ ನೀವು ನಮಗೆ ಕೊಡ್ತೀರಿ ಇವತ್ತು ನಾವು ನಿಮಗೆ ಕೊಡ್ತಕ್ಕಂಥ ದಿನ ಶಾಸಕ ಆಗಿರ್ಬೋದು ಇಲ್ಲ ಒಬ್ಬ ಮುಖ್ಯಮಂತ್ರಿ ಆಗಿರ್ಬೋದು ಯಾರೇ ಆಗಿರ್ಬೋದು ಮುಖ್ಯಮಂತ್ರಿ ಆಗಿರ್ಬೋದು ಇವತ್ತು ತಮಗೆ ಒಂದು ವಿಷಯ ಗೊತ್ತಿದ್ವಿ ಇತ್ತಲ್ಲೇ ನಮ್ಮ ಜನ ಹೇಳ್ತಾ ಇದ್ರು ವಾಟರ್ ಸಂ ಇನ್ನೂ ಪರ್ಮನೆಂಟ್ ಆಗಿ ಇದಿಲ್ಲ ಇನ್ನು ಸಾಕಷ್ಟು ವಿಚಾರಗಳು ನಮ್ಮ ಹತ್ರ ಬಂದಾಗ ನಾವೆಲ್ಲ ಅದು ಇದು ಹೇಳ್ತೀವಿ ನಗರ ಸ್ವಚ್ಛ ಮಾಡ್ತೀರಿ ನೀವಿಂದ ಇದಿಲ್ಲ ನಾವಿಲ್ ಇಲ್ಲ ನೀವಿಂದ ಇದಿಲ್ಲ ಬರೀ ಬಾಯ್ ಮಾತಾಡ್ರಿ ಮೈಕಲ್ಲಿ ಏನ್ ಹೋಗ್ತೀವಿ ನಮಗೆ ಇವೆಲ್ಲ ಕಾಮನ್ ಪೌರ ಕಾರ್ಮಿಕ ಬಂದಾಗ ಪ್ರತಿಯೊಬ್ರು ನಾನು ವಿಶ್ ಮಾಡೋದು ಕಾಮನ್ ಅದು ರಿಯಲ್ ಆಗಿ ಸಮಸ್ಯೆಗಳನ್ನ ಏನೇನು ಸಮಸ್ಯೆ ಇದೆ ಸಮಸ್ಯೆಗಳು ನಾವು ಯಾವ ರೀತಿ ಪ್ಲಾನ್ ಮಾಡ್ಕೋಬೇಕು ಇವತ್ತು ಎಲ್ಲ ನಗರಸಭಾ ಸದಸ್ಯರು ಕೂತಿದಿರಿ ರಾಜಕಾರಣ ಬಂದಾಗ ಮಾತ್ರ ರಾಜಕಾರಣ ಮಾಡಬೇಕು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ ಆಯಿತು ನಾನು ಫೈಟ್ ಮಾಡಿದೆ ನೀವು ಫೈಟ್ ಮಾಡಿದ್ರಿ ಇಬ್ಬರು ಫೈಟ್ ಮಾಡಿದ್ರೆ ಒಬ್ರು ಗೆಲ್ಬೇಕು ಒಬ್ರು ಸೋಲ್ಬೇಕು ಅವತ್ತು ಬಿಡ್ಬೇಕದ ಅವತ್ತು ದಿವಸ ಆ ಸಮಯಕ್ಕೆ ನಾವು ಬಿಡ್ಬೇಕದ ನಮ್ಮೆಲ್ಲರ ದೇಯ ಏನು ನಮ್ಮೆಲ್ಲರ ಉದ್ದೇಶ ಏನು ಈ ನಗರ ಕಾಪಾಡ್ತಕ್ಕಂತ ಆದ್ಯ ಕರ್ತವ್ಯ ಭಗವಂತ ನಮ್ಮ ಕೊಟ್ಟವರು ಇವತ್ತು ಈ ಬುಡಬಾಗ ಸುಮಾರು ನಲವತ್ತೇಳು ಸಾವಿರ ಜನ ಇದ್ದಾರೆ ಆದ್ರೂ ನಮಗೆ ಯಾಕೆ ಕೊಟ್ಟವ್ರು ಭಗವಂತ ಅಲ್ಲ ನಮಗೆ ಕೊಟ್ಟವ್ರು ನಮ್ಮಿಂದ ನಿಮ್ಗೆ ಆಗತಕ್ಕಂತ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಮಾತ್ರ ಅವಕಾಶ ಇದೆ ನಮ್ಮ ಭಗವಂತ ನಮಗೆ ಕೊಟ್ಟವ್ರು ಅವತ್ತು ದಿವಸ ಮರೆತು ಮುಖ್ಯ ದಿವಸ ನಾವೆಲ್ಲ ತಾಂಬ್ರು ನಾವೆಲ್ಲ ಕುಟುಂಬದವರು ನಾವೆಲ್ಲ ಸೇರಿ ಅವ್ರನ್ನ ಕ್ಲೀಮ್ ಮಾಡಬೇಕು ಅಂದ್ರೆ ಇವತ್ತೇನು ನಗರಸಭಾ ಇವತ್ತು ಅನುಭವಿಸ್ತಾ ಇದ್ದಾರೆ ರಿಯಲ್ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ ಇವತ್ತು ನಿಮಗೆ ಗೊತ್ತಿರಲಿ ಟ್ರಾಫಿಕ್ ಸಮಸ್ಯೆ ಎಲ್ಲ ಹಾಕೊಂಡು ಹೋಗ್ಬಿಡು ಎಲ್ಲ ಖಾರ ಹಾಕೋದು ಎಲ್ಲರೂ ಕಸ ಹಾಕೋದು ನಮ್ಮೆಲ್ಲರ ಕರ್ತವ್ಯ ಸರಿಪಡಿಸ್ಬೇಕು ಯಾರಾದ್ರೂ ಹೊಸ ವ್ಯಕ್ತಿ ಮುಳಬಾಗ ಬಂದಾಗ ಇದು ಮುಳುಗಾಗಲ್ಲ ಬೇರೆ ಕೇಳ್ಬೇಕು ನಾವು ಆ ಮಟ್ಟಕ್ಕೆ ಹೋಗ್ಬೇಕು ನಾನು ನಿಮ್ಗೆ ಒಂದು ಒಂದು ಮನವಿ ಮಾಡ್ತೀನಿ ನಿಮ್ಗೆಲ್ಲ ಭಗವಂತ ಇನ್ನು ಹನ್ನೆರಡು ತಿಂಗಳು ಅವಕಾಶ ಕೊಟ್ಟವ್ ಎಷ್ಟು ತಿಂಗಳು ಹನ್ನೆರಡು ಹದಿಮೂರು ತಿಂಗಳು ಅವಕಾಶ ಕೊಟ್ಟವ್ ಈ ಹನ್ನೆರಡು ಹದಿಮೂರು ತಿಂಗಳ ನಿಮ್ಮ ನಿಮ್ಮ ಪ್ರತಿಷ್ಠೆ ಪಕ್ಕಿಟ್ಟು ನಮ್ಮ ನಮ್ಮ ದೇವರನ್ನ ಪಕ್ಕಿಟ್ಟು ನಾವು ಜನ ಮತ್ತೆ ಹೋಗ್ಲಿಲ್ಲ ಅಂತಂದ್ರೆ ನನ್ನ ಜನ ನಮ್ಮನ್ನು ತಿರಸ್ಕಾರ ಮಾಡ್ತಾರೆ ಅದು ಎಮ್ ಎಲ್ ಎ ಆಗಿರ್ಬೋದು ಎಂ ಪಿ ಆಗಿರ್ಬೋದು ಅದು ಸದಸ್ಯರಾಗಿರ್ಬೋದು ಇವತ್ತಿಂದ ಇವತ್ತೇನು ನಮ್ಮ ಕೆಲಸ ಮುಗಿದಿದೆ ನಾವೆಲ್ಲ ಜನರ ಮಧ್ಯ ಒಂದು ವರ್ಷದಲ್ಲಿ ಜನನ ಪ್ರೀತಿ ಗಳಿಸ್ಬೇಕು ನಾವು ಜನನ ಪ್ರೀತಿ ಗೆಲ್ಲಿಸ್ಬೇಕು ಅದು ಯಾರಾದ್ರೂ ಹಿಡ್ಕೊಂಡ್ ಮಾತ್ರ ಯಾರಾದ್ರೂ ಕಂಟೆಸ್ಟ್ ಮಾಡಿದ್ರು ಅವ್ರು ಮಾತ್ರ ಮಾತ್ರ ನಮ್ ನಮ್ ಬೇಡ ಬಿಡೋದ್ರೆ ಖಂಡಿತವಾಗಲು ಅದು ಬೇಡ ಆಯ್ತಲ್ವಾ ಯಾರು ನೆಕ್ಸ್ಟ್ ಎಲೆಕ್ಷನ್ ಕಂಟೆಸ್ಟ್ ಮಾಡ್ಬೇಕು ನಮ್ ಪೊರ ಸೇರಿ ನಮ್ಮೆಲ್ಲ ಏನ್ ಮಾಡ್ಬೇಕು ಅವ್ರನ್ನ ಕಾಪಾಡ್ಬೇಕಾಗುತ್ತೆ ಇವತ್ತು ನಿಜವಾಗ್ಲೂ ಸಮಸ್ಯೆ ಮುಳುಗಾಗ್ಲೂ ಸಮಸ್ಯೆ ಜಾಸ್ತಿ ಇದೆ ನಮ್ಮನ ಒಂದು ಸ್ಟೇಡಿಯಂ ಇಲ್ಲ ಕಸ ಹಾಕಿ ಡಂಪಿಂಗ್ ಮಿಷನ್ ಇಲ್ಲ ಕಸ ಹಾಕೊಂದು ನಮ್ಮ ಗಾಡಿಲ್ಲ ಇವತ್ತು ಟ್ರಾಫಿಕ್ ಸಮಸ್ಯೆ ಇದೆ ಈ ಬೀದಿ ಆಪರ ಒಂದು ಗುಡ್ಸಿ ಒಂದು ಮಾರ್ಕೆಟ್ ಓಪನ್ ಮಾಡ್ತಾ ಇದ್ವಿ ಹಳೆ ಬಸ್ ಸ್ಟಾಂಡ್ ಒಂದ್ ಕಡೆ ಓಪನ್ ಮಾಡ್ತಾ ಇದ್ವಿ ಇಲ್ಲಿ ನಾವು ಮುಂದಿನ ದಿವಸದಲ್ಲಿ ಒಂದು ಟ್ರಾಫಿಕ್ ಸಮಸ್ಯೆ ಇನ್ನು ನಾಳೆಯಿಂದ ಇನ್ನೂ ಸ್ಟಾರ್ಟ್ ಆಗ್ತದೆ ಇವತ್ತು ಇರ್ಬೋದು ಇವತ್ತು ಸರ್ಕಾರ ಇರ್ಬೋದು ಇವತ್ತು ರವಿನ್ಯೂ ಇರ್ಬೋದು ನಾವಿರ್ಬೋದು ಇರಬಹುದು ಟಿ ಪಿ ಎಸ್ ಇರ್ಬೋದು ಎಲ್ಲ ಒಟ್ಟು ಕೂಡಿ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಒಂದು ಸಮಸ್ಯೆ ಆಗ್ತಾ ಇದೆ ಸರ್ ನನಗೆ ಗೊತ್ತಿರ್ಲಿ ಸರ್ ನೂರಕ್ಕೆ ತೊಂಬತ್ತು ವೆಹಿಕಲ್ಸ್ಗೆ ನೂರಕ್ಕೆ ತೊಂಬತ್ತು ವೆಹಿಕಲ್ಗೆ ಲೈಸೆನ್ಸ್ ಇಲ್ಲ ಡಾಕ್ಯುಮೆಂಟ್ಸ್ ಇಲ್ಲ ನೂರಕ್ಕೆ ನಿಜ ಒಪ್ಪಂದಿರ ನೂರಕ್ಕೆ ತೊಂಬತ್ತು ಗಾಡಿಗೆ ಡಾಕ್ಯುಮೆಂಟ್ಸ್ ಇಲ್ಲ ಎಲ್ಲೋ ಬರ್ತಾವೆ ಎಲ್ಲೋ ಹೋಗ್ತವೆ ದಿನಕ್ಕೆ ವಾರಕ್ಕೊಂದು ಗಾಡಿ ಕರ್ತನಾಗ್ತಾ ಇದೀವಿ ಗಾಡಿ ಕೊಡೋಬಿಡ್ತಾವೆ ಮನೆ ನಮ್ಮ ಮನೆಗೆ ಮೀಟಿಂಗ್ ಬಂದಿದೆ ಅಂದ್ರು ನಮ್ಮ ಮನೆಗೆ ಮೀಟಿಂಗ್ ಕಂಡಿದೆ ಅಲ್ಲಿ ಗಾಳಿ ಕೊಡಬಿಟ್ಟವರು ಎಂ ಎಲ್ ಎದುಕೊಂಡು ಸೊ ಅವಾಗ ಏನಿದೆ ಇದನ್ನ ಸರಿಪಡಿಸಿಲ್ಲ ಅಂತಂದ್ರೆ ನಾಳೆ ನಾವು ನಾಗರಿಕರಾಗಿ ಗಣಪತಿಗಳಾಗಿ ವೇಸ್ಟ್ ಆಗ್ತೀವಿ ನಾವು ಇವತ್ತು ನಾನು ಒಂದು ವಿಷಯ ಹೇಳಕ್ ಇಷ್ಟ ಪಡ್ತೀನಿ ನಮ್ಮ ಶಾಲಾ ಬೇಗ ಅವರು

ಇವ್ರ ಮೇಲೆ ನಾನು ಕ್ಯಾಂಡಿಡೇಟ್ ಹಾಕಿಲ್ಲ ಇವರೇ ಗೆಲ್ಬೇಕು ಅಂತ ಇನಾಮಸ್ ಕ್ಯಾಂಡೇಟೇ ಮಾಡಿದ್ವಿ ನಾವು ಕೊಡ್ತಾರೆ ನಾನು ಕ್ಯಾಂಡೆಟ್ ಹಾಕಿಲ್ಲ ಇವ್ರಿಗೆಲ್ಬೇಕಂತ ಕ್ಯಾಂಡೆಟ್ ಹಾಕಿಲ್ಲ ಈಗೆಲ್ಲ ಒಂದು ಕಡೆ ನನಗೂ ಇರ್ಬೋದು ನಮ್ಮ ದೇಶರು ಅಂತ ಇನ್ನೂ ಉಪಾದೇಶ ಬಗ್ಗೆ ಹೇಳಂಗಿಲ್ಲ ನಾನು ಹೌದಾ ಅದು ಎಲ್ಲೇ ಇರ್ಬೋದು ಇರ್ಬೋದು ಬಟ್ ಯಾಕಂದ್ರೆ ನಾವೆಲ್ಲ ಸೇರಿ ನಗರವನ್ನ ಎತ್ತಿಡೋದು ನಮ್ಮ ಧರ್ಮ ವೇರ್ಯಾರ ಒಂದು ಫ್ಯಾಮ್ಲಿ ನಾವೆಲ್ಲ ಒಂದು ಫ್ಯಾಮ್ಲಿ ನಾವೆಲ್ಲ ಒಂದು ಫ್ಯಾಮಿಲಿ ಆ ಎಲೆಕ್ಷನ್ ಬಂದ ಕಾಂಗ್ರೆಸ್ ಜೆಡಿಎಸ್ ಬಿಜೆಪಿ ಅದು ವಗೇರಾ ವಗೇರಾ ವಗೇರ ಬಟ್ ನಾವು ಇವತ್ತೊಂದು ದಿವಸ ನಿಮಗೆ ಗೊತ್ತಿರಲಿ ಕೀಳದೇ ಕೆಲವರು ಹೇಳ್ತಾರೆ ಮರ್ಯಾದೆ ಮರ್ಯಾದೆ ಅನ್ನೋದು ಕೇಳಿ ಕೇಳಿ ಬರ್ತಕ್ಕಂಥ ಮರ್ಯಾದೆ ಅಲ್ಲ ನಾವು ಏ ನಗ್ ಮರ್ಯಾದಿ ನಗ್ ಮರ್ಯಾದಿ ಕೇಳಿ ಕೇಳಿ ಯಾರೇ ಮರ್ಯಾದೆ ತಗೊಳ್ಳಲ್ಲ ವ್ಯಕ್ತಿತ್ವ ತಕ್ಕಂಗೆ ನಾವು ಮಾಡ್ತಾ ಕೆಲಸ ತಕ್ಕಂಗೆ ನಮ್ಮ ಸಿಗ್ಬೇಕದು ನಾನು ಹೇಳ್ತೀನಿ ಯಾರ ಹಣೆ ಬರ್ರೆ ಯಾರು ಕಿತ್ಕೊಳ್ಳಲ್ಲ ಇವತ್ತು ನಾನು ಬಂದೆ ಗೊತ್ತಿಲ್ಲ ಯಾರು ಗೊತ್ತಿಲ್ಲ ಸೋತೆ ಪಟ್ಟೆ ಎಂಟು ಬಿಟ್ಟೆ ಇಲ್ಲೇ ಇದ್ದೆ ನಾನು ಭಿಕ್ಷೆ ಯಾರ ಹಣೆ ಯಾರು ತಗೊಳಕೆ ಆಗಲ್ಲ ಪೋಷಣೆ ಬಂದಿದ್ದೀನಿ ಯಾರ ಬರ್ಬೋದು ನಾನು ಸೈನ್ ತಗೊಂಬೋದು ನಾನು ಕಾ ತಗೊಬೋದು ಹೊಡಿಬೋದು ದುಡ್ಡು ತಗೊಬಹುದು ಹಣಬರ ಯಾರು ತಗೊಳಕೆ ಆಗಲ್ಲ ಸೊ ದಯವಿಟ್ಟು ನಾನು ಒಂದು ಮಾತಾಡ್ತೀನಿ ಕೀಳರ್ಮೆ ನಾವು ಪೌರಕರು ಇತ್ತರು ನಾವು ಪೌರ ಇತ್ತರು ನಾವು ಕಡಿಮೆ ಅಲ್ಲ ದೊಡ್ಡ ಜಾತಿಗೊಂದು ಮರ್ಯಾದೆ ಚಿಕ್ಕ ಜಾತಿಗೊಂದು ಮರ್ಯಾದೆ ಇಲ್ಲ ಮರ್ಯಾದೆ ಮರ್ಯಾದೆನೆ ಮರ್ಯಾದೆ ಮರ್ಯಾದೆನೆ ಇಲ್ಲ ಇವರು ದೊಡ್ಡ ಜಾತಿ ಅವ್ರ ಇಲ್ಲಿ ಏನಾದ್ರೂ ಮಾತಾಡ್ಬೋದು ಅಲ್ಲ ದೊಡ್ಡ ಜಾತಿಗೊಂದು ಒಂದು ಮರ್ಯಾದೆ ಇಲ್ಲ ಚಿಕ್ಕ ಜಾತಿಗೊಂದು ಒಂದು ಮರ್ಯಾದೆ ಇಲ್ಲ ಮರ್ಯಾದೆ ವ್ಯಕ್ತಿತ್ವಕ್ಕೆ ವ್ಯಕ್ತಿಗೆ ಒಂದೇ ಮರ್ಯಾದೆ ಅದು ನೀವಾಗಿರ್ಬೋದು ಅದು ನಾವಾಗಿರ್ಬೋದು ಈ ವಿಷಯಕ್ಕೆ ಬಂದಾಗ ಒಬ್ಬಕ್ಕೂ ಪೌರ ಪಾರ್ವಕರ ಮಗ ಮಾಯಕೊಂಡದ ಒಬ್ಬ ಪೌರಕಾರ ಮಗ ಮಾಯಕೊಂಡದ ಎಂ ಎಲ್ ಇವತ್ತು ಅವರ ಅಪ್ಪ ಅಮ್ಮ ಇವತ್ತು ಪೌರಕಾರ ಇದ್ದಾರೆ ನಿಮ್ಮಲ್ಲಿ ಪ್ರತಿ ಸಾರಿ ನಾನು ಮಾತಾಡ್ತಾ ಇರ್ತೇನೆ ದಯವಿಟ್ಟು ಪೌರ ಕಾರ್ಮಿಕರನ್ನ ಮಕ್ಕಳನ್ನ ಪೌರಕಾರ್ಮಿಕ ಮಾಡಬೇಡಿ ಉದ್ದಿಮೆಗಳನ್ನ ಮಾಡಿ ನಿಮ್ಮ ಎಜುಕೇಶನ್ ಕೊಡಿ ಇವತ್ತೇ ನೀವೆಲ್ಲ ಹೇಳಿದಿರಿ ಅದಕ್ಕೇ ನಾನು ಖಂಡಿತವಾಗ್ಲೂ ಮಾತಾಡ್ತೀನಿ ನಿಜವಾಗ್ಲೂ ನಾನು ಹೇಳಬಾರ್ದು ಇವತ್ತು ಈ ಸಂದರ್ಭದಲ್ಲಿ ಮುಂದೆ ನಾನು ರಾಜಕಾರಣ ರಾಜಕಾರಣಿ ಮಾತ್ರ ನಾಷ್ಟೆ ಆಗತ್ತ ಈ ವಿಲೀಚು ಇವಿ ಹಾಕಿದ್ರೆ ಗಲೀಚು ಇವಿ ಹಾಕ್ರೆ ಒಂದು ರಾಜಕಾರಣಿಗಳು ಒಂದು ಅಂತಸ್ಸಕ್ಕೋಸ್ಕರ ಒಂದು ಅಧಿಕಾರಕ್ಕೋಸ್ಕರ ಯಾವ ಮಟ್ಟ ಬೇಕಾದ್ರೆ ಇಡೇ ರೆಡಿ ಆಗಿದ್ದಾರೆ ಇವತ್ತು ಒಬ್ಬ ಶಾಸಕನಾಗಿ ಒಬ್ಬ ಕೇಳಕ್ಕಂತ ನಾಚಕ ಆಗ್ತದೆ ಬಂದಿದೀವಪ್ಪ ಯಾಕಂತಂದ್ರೆ ಈ ಸಮಾಜದಲ್ಲಿ ಈ ಸಮಾಜದಲ್ಲಿ ದೊಡ್ಡವರಿ ಗೌರವ ಚಿಕ್ಕವರಿ ಒಂಥರ ಗೌರವ ನನ್ನ ಮಾತಾಡ್ತಾರೆ ದೊಡ್ಡ ವ್ಯಕ್ತಿಗಳು ಉಮಾ ಗೋಡ್ ಗೋಡ್ ಹಾಕೊಂಡು ಗೋರ್ಡ್ ಅದು ಚಿಕ್ಕವರು ಕಷ್ಟಪಟ್ಟು ಗೋಲ್ಡ್ ನಾ ಕೊಟ್ಕೊಡೋ ಅಂತ ಇವತ್ತಿನ ಸಮಾಜ ಈ ದೊಡ್ಡವರು ಏನ್ ಬೇಕಾದ್ರೆ ಮಾಡ್ಬೋದು ಅವ್ರು ಮಾಡಿದ್ದಲ್ಲ ಸೇರಿಸ್ಕೊಬೋದು ಬಟ್ ಚಿಕ್ಕವ್ರು ಹಂಗಲ್ಲ ಚಿಕ್ಕೋರು ತಪ್ಪು ಮಾಡಬಾರ್ದು ತಪ್ಪು ಮಾಡಿದ್ರೆ ಮುಗೀತು ಅದು ಎಸ್ಪೆಷಲಿ ತಪ್ಪು ಮಾಡಿ ಯಾವ ಜಾತಿಯಲ್ಲಿ ಬರ್ತಕ್ಕಂಥ ಯಾರೋ ಹಲ್ ಕೊಟ್ಟಲ್ಲ ನಾನು ಮುಸ್ಲಿಮ್ ಆಗಿಟ್ಬೇಕಾ ಇಲ್ಲ ನಾನು ಹಿಂದೂ ಆಗಿಟ್ಬೇಕಾ ಇಲ್ಲ ನಾನು ಗೌಡ ಆಗಿಟ್ಬೇಕಾ ಇಲ್ಲ ನಾನು ಎಸ್ಸಿ ಆಗಿಟ್ಬೇಕಂತ ಯಾರು ಕೇಳ್ಕೊಂಡ್ ಬರುದಿಲ್ಲ ಭಗವಂತನ ಇಚ್ಛೆ ನಾವೆಲ್ಲ ಕೇಳ್ಕೊಂಡ್ ಬಂದಿದೀರ ಭಗವಂತನ ಇಚ್ಛೆ ದಯವಿಟ್ಟು ಪೌರ ಕಾರ್ಮಿಕರೇ ನನ್ನ ಶೆಟ್ಟಿ ಮೀರಿ ಕೆಲಸ ಮಾಡ್ತೀನಿ ಇವತ್ತು ನಾನು ನಮ್ಮ ಶ್ರೀಧರ್ಗೆ ಹೇಳಿದೆ ನಾನು ಮೊನ್ನೆ ಕರೆಗೆ ಬಂದಿದ್ರು ಏನ್ ಕೊಡ್ತಾ ಇದ್ದೀರಿ ಅಂತ ಸರ್ ಬಟ್ಟೆ ಕೊಡ್ಬೇಕಂತಿದ್ದೀರಿ ನೀವು ಬಟ್ಟೆ ಎಲ್ಲೋ ಏನು ತೊಗೊಳಕ್ ಹೋಗ್ಬೇಡಿ ಸರ್ ಬಟ್ಟೆ ನಾನು ಕೊಡಿಸ್ತೀನಿ ಅಂತ ಪೌರ ಕಾರ್ಮಿಕರ ಬಟ್ಟೆ ನಾನು ಕೊಡ್ತೀನಿ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಬಿಲ್ ಕೊಡಿ ನಾನು ಕೊಡ್ತೀನಿ ಬಟ್ಟೆ ತಗೊಳಿ ಅಂತಂದು ಅವರ ಮುಂದೆ ಬರಬೇಕಾದ್ರೆ ನಾನು ಏನಾದರೂ ಕೊಡ್ಬೇಕಲ್ಲ ಸರ್ ನಿಮ್ಗೆ ನಾನು ಹೇಳಿದೆ ಅವ್ರಿಗೆ ಏನು ಬಟ್ಟೆ ಬೇಕು ಕೊಡಿಸಿ ಆ ಬಟ್ಟೆ ತಗೊಂಡು ನಾನು ಕೊಡ್ತೀನಿ ಖಂಡಿತವಾಗ್ಲೂ ಪೌರ ಕಾರ್ಮಿಕರು ಚೆನ್ನಾಗಿರ್ಬೇಕು ಅವರ ಬಾಳಲ್ಲಿ ಅಸಲು ಯಾವಾಗ ಕಾಣ್ತದೋ ಅವತ್ತು ಮುಳುಗಾಗ ತಾಲೂಕು ಟೌನ್ ಅಲ್ಲಿ ಕೂಡ ಅಸಲು ಕಾಣ್ತದೆ ಅವ್ರನ್ನ ನಿರ್ಲಕ್ಷ್ಯ ನಿರ್ಲಕ್ಷ್ಯ ಮಾಡಬೇಡಿ ಯಾಕೆಂತಂದ್ರೆ ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಡ್ಬೇಕು ಮರ್ಯಾದೆ ಕೊಡ್ಬೇಕು ಅಂತ ಹೇಳ್ತಾ ಇವತ್ತಿನ ಪೌರ ಕಾರ್ಮಿಕರ ದಿನಾಚರಣೆಯನ್ನ ತುಂಬಾ ಅದ್ದೂರಿಯಾಗಿ ಮಾಡಿದಿರಿ ಇನ್ನು ಯಥೇಚ್ಛವಾಗಿ ಮಾಡಿ ಅವ್ರಿಗೆ ಇನ್ನೇನ್ ಬೇಕಾ ಸೌಲಭ್ಯ ಮಾಡಿ ಡಿಸೆಂಬರ್ ಹನ್ನೆರಡನೇ ತಾರೀಕು ಸೆಷನ್ ಏನಿದೆ ಆ ಸೆಷನ್ ಅಲ್ಲಿ ಇವತ್ತೇನು ನಮ್ಮ ಜಮಿ ಬಂದು ನಮ್ಮ ಪುರಾವಿಕ್ತರು ಏನ್ ಪಾಯಿಂಟ್ ಹೇಳಿದ್ದಾರೆ ಆ ಪ್ರಶ್ನೆ ಹಾಕೊಂತೀನಿ ಆ ಪ್ರಶ್ನೆ ಕೇಳ್ತೀನಿ ಖಂಡಿತವಾಗ್ಲೂ ಕಟ್ತಕೋಲಿಕ್ಕೆ ನಾನು ಪ್ರಯತ್ನವನ್ನ ಮಾಡ್ತೀನಿ ಏನೇನೋ ಹೋಗ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತೀನಿ ನಾನು ಇನ್ನು ನಾಲ್ಕು ವರ್ಷ ನನಗೆ ಅಧಿಕಾರ ಇದೆ ನಾನು ಆ ಪಕ್ಷ ಈ ಪಕ್ಷ ನಗಿಂತ ನನ್ನ ಧ್ಯೇಯ ನನ್ನ ಅಭಿವೃದ್ಧಿ ನನ್ನ ನಂಬಿ ಯಾರು ಬಂದಿದಾರೋ ನನ್ನ ನಂಬಿ ಯಾರು ನಂಬಿ ಓಟ್ ಕೊಟ್ಟಿದಾರೋ ನನ್ನ ನಂಬಿ ಯಾರು ಉಳಿಸ್ಕೊಳ್ತಾರ ಖಂಡಿತವಾಗ್ಲೂ ಅವ್ರ ಜೊತೆ ಇರ್ಲಿಕ್ಕೆ ಸದಾ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಧನ್ಯವಾದಗಳನ್ನು ಹೇಳ್ತಾ ಯಾಕೆಂತಂದ್ರೆ ನಾನು ಯಾಕೆ ನಮ್ಮ ಅಮಾನಲ್ಲ ಅವ್ರ ಮಿಸಸ್ ಬಗ್ಗೆ ಹೇಳಿದೆ ಅಂತಂದ್ರೆ ನಾವ್ಯಾರು ಬೇರೆ ಪಕ್ಷದವರಲ್ಲ ಯಾರು ಬೇರೆ ಊರವರಲ್ಲ ಎಲ್ಲ ಸದಸ್ಯರು ಒಂದೇ ಕಾರಣಕ್ಕೋಸ್ಕರವಾಗಿ ನಾವು ಒಂದೇ ದೋಣಿಯಲ್ಲಿ ನೋಡ್ಬೇಕಾಗುತ್ತೆ ನಾವೆಲ್ಲ ಅಭಿವೃದ್ಧಿ ಕಡೆ ಪದ ಕೊಡ್ಬೇಕಾಗುತ್ತೆ ಅಂತ ಹೇಳ್ತಾ ನಿಮಗೆ ಒಂದು ವಿಷಯ ಗೊತ್ತಿರಲಿ ಮನ ಸನ್ಮಾನ ಶ್ರೀ ನಾಗೇಶ್ ಅವರು ಎಚ್ ನಾಗೇಶ್ರು ಒಂದು ಮಾತು ನಾನು ಹೇಳಬೇಕು ಎಚ್ ನಾಗೇಶ್ವರಲ್ಲಿ ಅವರು ಹಿಂದೆ ಶಾಸಕರಾಗಿ ಶಾಸಕರಾಗಿದ್ದಾಗ ಅವರು ಒಂದು ಇರುವ ಒಂದು ಐದು ತಿಂಗಳಿದ್ದಂಗೆ ಅವರು ಬೇರೆ ಕಡೆ ಫಲಾನಯ ಬೇರೆ ಕಡೆ ಹೋದರು ಅವರು ಜಾಗ ಸಾಕಷ್ಟು ವಿಚಾರ ಮಾಡ್ದೆ ಹೋಗ್ಬಿಟ್ರು ಅಂದ್ರೆ ಅನುದಾನ ಬಂದ್ರು ಕೂಡ ಪೂಜೆ ಮಾಡದೆ ಹೋಗ್ಬಿಟ್ರು ಸ್ಟಾರ್ಟಿಂಗ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ ತಕ್ಷಣನೇ ಎಲ್ಲ ಅನುದಾನ ವಾಪಸ್ ತಗೊಬಳ್ ಯಾವ್ದಾದ್ರು ಪೂಜೆ ಆಗಿದ್ವೋ ಎಲ್ಲ ಕಾರ್ಯಕ್ರಮ ಅಮೌಂಟ್ ವಾಪಸ್ ತಗೊಂಡ್ರು ನನಗೆ ಈ ವಿಚಾರದಲ್ಲಿ ಈ ಎಂ ಹೇಳ್ತೀನಿ ನನಗೆ ಸಪೋರ್ಟ್ ಮಾಡಿದ್ದು ನನಗೆ ಅಮೌಂಟ್ ವಾಪಸ್ ಕೊಟ್ಟಿದ್ದು ನಗರೋತ್ಥಕ್ಕೆ ಮತ್ತೆ ಅಮೌಂಟ್ ವಾಪಸ್ ಕೊಟ್ಟಿದ್ದು ಸಿದ್ದರಾಮಯ್ಯ ಈ ಕೆಸಿ ನೆನಸ್ ಎಲ್ಲ ಅಮೌಂಟ್ ವಾಪಸ್ ತಗೋಬೋದು ಒಂದು ಇಲ್ಲ ನಾನು ಮತ್ತೆ ಸಿಇಒರು ಮತ್ತೆ ಡಿ ಸಿ ಅವರು ಮತ್ತೆ ಸಿದ್ದರಾಮಯ್ಯ ಮೀಟ್ ಮಾಡಿ ಡಿ ಸಿ ಅವರನ್ನ ಮೀಟ್ ಮಾಡಿ ಆ ಅಮೌಂಟ್ ವಾಪಸ್ ತಗೊಂಡ್ಬೋದು ನಗರೋತ್ನದ ವಾಪಸ್ ತಗೊಂಡ್ಬೋದು ಇವತ್ತೇ ನೀವು ನಗರೋತ್ತರ ಕಾರ್ಯಕ್ರಮ ನಡೀತಾ ಇದೆಯಲ್ಲ ಅದು ಅಮೌಂಟ್ ಒಟ್ಟಾಗಿ ವಾಪಸ್ ಅಮೌಂಟ್ ವಾಪಸ್ ಎಲ್ಲ ಅಮೌಂಟ್ ಜೀರೋ ಮಾಡಿಬಿಟ್ಟಿದ್ರು ಎಲ್ಲ ಅಮೌಂಟ್ ಜೀರೋ ಯಾವ್ದಾದ್ರು ಕಾರ್ಯಕ್ರಮ ಆಗಿಲ್ಲ ಎಲ್ಲ ಅಮೌಂಟ್ ವಾಪಸ್ ತಗೊಂಡಿದ್ರು ಯಾವ್ದಾದ್ರು ನಡಿತಿದೆ ಎಲ್ಲ ಅಮೌಂಟ್ ವಾಪಸ್ ಇಟ್ಟಿದ್ಲು ಆ ನಗರತ್ತ ಇದು ಇವತ್ತು ಮಟ್ಟಿಗೆ ಹೋಗ್ತಾ ಇದೆ ಇವತ್ತು ಫೆಬ್ರವರಿ ಮಾರ್ಚ್ ಅಲ್ಲಿ ಕೂಡ ದೊಡ್ಡ ಮಟ್ಟದ ನಗರತ್ತ ಅಮೌಂಟು ನಮಗೆ ಬರ್ತದೆ ನಮ್ಮ ನಗರಕ್ಕೆ ಬರ್ತದೆ ನಮ್ಮೆಲ್ಲರ ದೇಯ ಒಂದು ವರ್ಷ ಒಂದು ವರ್ಷ ನಾವು ಕಣ್ಣು ಮುಚ್ಚಿ ಅಂದ್ರೆ ಐ ಮೀನ್ ಮೈ ಬಗ್ಸಿ ಕೆಲಸ ಮಾಡಿದ್ರೆ ನಿಜವಾಗ್ಲೂ ಮುಳುವಾಗ ಬೇರೆ ಲೆವೆಲ್ಗೆ ತಗೊಂಡು ಹೋಗ್ಬೋದು ಬೇರೆ ಲೆವೆಲ್ಗೆ ತಗೊಂಡೋಗ್ಬಹುದು ಇದರಲ್ಲಿ ನಾವು ರಾಜಕಾರಣ ಮಾಡೋದು ಬೇಡ ನಿಜವಾಗ್ಲು ರಾಜಕಾರಣ ಮಾಡೋದು ಬೇಡ ನಿಜವಾಗ್ಲೂ ನಾವು ಇಳಿದಿದ್ವಿ ಏನು ಫ್ಯೂಡ ಇಳಿದ್ವಿ ಒಂದು ವರ್ಷ ಕಷ್ಟ ಬಿಟ್ಟು ಮಾಡೋಣ ಇಡೀ ನಗರವನ್ನ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಮಸ್ಕರಿಸುತ್ತ ಎಲ್ರಿಗೂ ಒಳ್ಳೇದಾಗ್ಲಿ ಮುಂದಿನ ದಿವಸದಲ್ಲಿ ಕಾರ್ಮಿಕರಲ್ಲಿ ಆ ಕುಟುಂಬದಲ್ಲಿ ಒಳ್ಳೆ ಒಳ್ಳೆ ವಿದ್ಯಾರ್ಥಿಗಳಾಗಿ ಒಳ್ಳೆ ಒಳ್ಳೆ ಎಜುಕೇಶನ್ ಮುಂದೆ ಬರಲಿ ಅಂತ ಹೇಳ್ತಾ ಇದು ನನ್ನ ಚಿಕ್ಕ ಆಸೆ ಮುಂದೆ ಬರ್ಲೇ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದು